ಅಧ್ಯಾಯ 2, Antaranga. ಬೆಳಕು ಮೂಡಿ ಆಗಲೇ 2 ತಾಸಾಗಿದ್ದರೂ ಎಚ್ಚರಗೊಂಡಿದ್ದರೂ ಏಳಲು ಯಾಕೋ ಮನಸ್ಸು ಬಾರದೆ ಅಂಗಾತ ಮಲಗಿಕೊಂಡು ಎದೆಯ ಕೂದಲುಗಳಲ್ಲಿ ಕೈಯಾಡಿಸಿಕೊಳ್ಳುತ್ತಾ ಮಂದಗತಿಯಲ್ಲಿ ತಿರುಗುತ್ತಿದ್ದ ಫ್ಯಾನನ್ನೇ ನೋಡುತ್ತಿದ್ದೆ. ರಾತ್ರಿ ಬೇಗನೆ ಮಲಗಿದ್ದರೂ 12ರ ತನಕವೂ ನಿದ್ರೆ ಸುಳಿಯದೆ ಯಾವ ಯಾವುದನ್ನೋ ಚಿಂತಿಸುತ್ತಾ ಮಗ್ಗಲು ಬದಲಾಯಿಸಿ ಕೊನೆಗೆ ಸ್ವಲ್ಪ ಸೆಕೆಯಾದಂತೆನಿಸಿ ಫ್ಯಾನ್ ಹಾಕಿಕೊಂಡಿದ್ದೆ. ಅದಿನ್ನೂ ತನ್ನ ಕರ್ತವ್ಯದಿಂದ ವಿಮುಖವಾಗಿರಲಿಲ್ಲ, ಏಕೆಂದರೆ ಅದು ಪರಾವಲಂಬಿ. ಮನಸ್ಸಿನಲ್ಲಿ ಒಂದು ಕಡೆ ಇನ್ನೂ ಮಲಗಿಯೇ ಇರಬೇಕೆಂಬ ಸೋಮಾರಿತನ ಇಣುಕಿದರೂ ಥ ಎನಿಸಿ ಬೆಡ್ಶೀಟನ್ನು ಝಾಡಿಸಿ ಎದ್ದು ಲುಂಗಿ ಸುತ್ತಿಕೊಂಡೆ. ನಿಧಾನವಾಗಿ ಕಿಟಕಿ ಹತ್ತಿರ ಸರಿದು ಕಿಟಕಿ ಬಾಗಿಲನ್ನು ತೆಗೆದು ಅಲ್ಲಿಯೇ ನಿಂತು ಕಿಟಕಿಯಿಂದ ತೀರಾ ಹತ್ತಿರದಿಂದಲೇ ಕಾಣುತ್ತಿರುವ ಶರಾವತಿ ನದಿಗೆ ಲಿಂಗನಮಕ್ಕಿಯಲ್ಲಿ ಕಟ್ಟಿದ್ದ ಅಣೆಕಟ್ಟಿನಿಂದ ಮಡು ನಿಂತಿರುವ ಬ್ಯಾಕ್ ವಾಟರನ್ನು ನೋಡುತ್ತಾ ನಿಂತೆ. ಅಲೆಗಳ ಅಬ್ಬರವಿಲ್ಲದೆ ಪ್ರಶಾಂತವಾದ ನೀರನ್ನು ನೋಡುತ್ತಾ ನಿಂತವನಿಗೆ ಹಲ್ಲನ್ನು ಬ್ರಷ್ ಮಾಡಬೇಕೆಂಬುದಾಗಲಿ ಮುಖ ತೊಳೆಯಬೇಕೆಂಬುದಾಗಲಿ ಜ್ಞಾಪಕಕ್ಕೆ ಬರಲು ಬಹಳ ಸಮಯವೇ ಹಿಡಿದಿತ್ತು. ಇವತ್ತಾ ನೀರಿನಲ್ಲಿ ಈಜಲೇಬೇಕು ಎನಿಸಿತ್ತು. ಅದನ್ನೇ ಚೈತ್ರಳಿಗೆ ಹೇಳಿ ಟಿಫನ್ ಮುಗಿಸಿ ಹೊರಡೋಣವೆಂದು ನಿರ್ಧರಿಸಿ ಬಾಗಿಲು ತೆಗೆದುಕೊಂಡು ಹೊರಬಂದೆ. ಚೈತ್ರ ಖಾಲಿಯಾದ ಪ್ಲೇಟನ್ನು ಹಿಡಿದುಕೊಂಡು ರವಿಯ ರೂಮಿನಿಂದ ಹಜಾರಕ್ಕೆ ಬರುವುದಕ್ಕೂ ನಾನಲ್ಲಿಗೆ ಹೋಗುವುದಕ್ಕೂ ಸರಿಯಾಯಿತು. ಅರೆ, ನನ್ನನ್ನು ಬಿಟ್ಟು ಟಿಫನ್ ಮುಗಿಸ್ಬಿಟ್ರಾ ಎಂದು ಕೇಳಿದೆ. ಇಲ್ಲ, ನಂದಿನ್ನೂ ಆಗಿಲ್ಲ, ರವಿದಾಯಿತು ಎಂದಳು. ನಾನು ಅದನ್ನು ಊಹಿಸಲಾರದಷ್ಟು ದಡ್ಡನಾಗಿರದಿದ್ದರೂ ತಮಾಷೆಗಾಗಿ ಅಥವಾ ಮಾತಿನ ಪೂರ್ವ ಪೀಠಿಕೆಗಾಗಿ ಅದನ್ನು ಕೇಳಿದ್ದೆ ಅಷ್ಟೆ. ಬನ್ನಿ ಎನ್ನುತ್ತಾ ಮುಂದೆ ನಡೆದ ಚೈತ್ರಳನ್ನು ಹಿಂಬಾಲಿಸಿ ಬಚ್ಚಲು ಮನೆಯ ಕಡೆಗೆ ನಡೆದೆ. ಟಿಫಿನ್ ಮಾಡುತ್ತಾ ನನ್ನ ಮನದಾಸೆಯನ್ನು ಚೈತ್ರಳಿಗೆ ಹೇಳಿದೆ. ಏಕೋ ಒಂದು ಕ್ಷಣ ಗರಬಡಿದವಳ ಹಾಗೆ ನನ್ನನ್ನು ನೋಡುತ್ತಾ ಟಿಫನ್ ಮಾಡುವುದನ್ನೇ ಮರೆತಂತೆ ಕುಳಿತಾಗ ನಾನಾಗಿಯೇ, ಅರೆ ಯಾಕೆ ಚೈತ್ರ ಎಂದು ಅವಳು ಸುಮ್ಮನಾದುದಕ್ಕೆ ಕಾರಣ ಕೇಳಿದೆ. ಅವಳು ಏನನ್ನೋ ಹೇಳಲು ಅನುಮಾನಿಸುತ್ತಿರುವುದು ಅವಳ ಮುಖಚರ್ಯೆಯಿಂದಲೇ ಸ್ಪಷ್ಟವಾಗುತ್ತಿತ್ತು. ಯಾಕಂದರೆ ಈ ಮುಳುಗಡೆ ನೀರಿನಲ್ಲಿ ಈಜೋದು ಒಳ್ಳೆಯದಲ್ಲ, ಅದಕ್ಕೆ ಎನ್ನುತ್ತಾ ತನ್ನ ಮನದ ಸಂಶಯವನ್ನು ನಿಧಾನವಾಗಿ ತೋಡಿಕೊಂಡಳು. ಅವಳನ್ನು ನೀರಿನವರೆಗೆ ಹೋಗುವವರೆಗಾದರೂ ಒಪ್ಪಿಸಿ ಕರೆದುಕೊಂಡು ಹೋಗಬೇಕಿತ್ತು.
ನಾನು ನಿನ್ನ ಹತ್ರ ಪರ್ಸ್ನಲ್ ಆಗಿ ಮಾತಾಡಬೇಕು, ಅದಕ್ಕೆ ಆ ಜಾಗ ಸೆಲೆಕ್ಟ್ ಮಾಡಿದೆ. ಪ್ರಕೃತಿನೂ ಚೆನ್ನಾಗಿರುತ್ತೆ ಅಂತ. ಓಕೆ? ಸರಿ, ಹಾಗಿದ್ರೆ ಹೋಗೋಣ ಎನ್ನುತ್ತಾ ಟಿಫನ್ ಮುಗಿಸಿ ಎದ್ದಾಗ ಅವಳು ಹೊರಡಲು ಒಪ್ಪಿದ್ದು ನನಗೆ ಸಂತಸವೇ ಆಗಿತ್ತು. ನಿಜಕ್ಕೂ ನನಗೂ ಅವಳೊಂದಿಗೆ ವೈಯಕ್ತಿಕವಾಗಿ ಮಾತನಾಡಿ ಅವಳು ನನ್ನನ್ನು ಯಾವ ದೃಷ್ಟಿಯಲ್ಲಿ ನೋಡುತ್ತಿದ್ದಾಳೆ ಎನ್ನುವುದನ್ನು ಅರಿತುಕೊಳ್ಳಬೇಕಿತ್ತು. ಎದ್ದು ಕೈ ತೊಳೆದು ಹೊರಟೆ. ಚೈತ್ರಳು ನನ್ನೊಂದಿಗೆ ಹೊರಬಂದಳು. ಇಬ್ಬರೂ ತೆಂಗಿನ ಮರಗಳ ನಡುವಿನಲ್ಲಿ ದಾಟುತ್ತಾ ಹೋಗಿ ವರಾಂಡ ಗೇಟನ್ನು ದಾಟಿ ಮುಳುಗಡೆ ನೀರಿಗೆ ಮೌನವಾಗಿಯೇ ನಡೆಯತೊಡಗಿದಾಗ ಮಾತಿನ ಸರಣಿಯನ್ನು ನಿಧಾನವಾಗಿ ಬಿಚ್ಚುವುದು ಅನಿವಾರ್ಯವಾಗಿತ್ತು. ನಾನು ನಿಮ್ಮನ್ನಿಲ್ಲಿಗೆ ಬರಮಾಡಿಕೊಂಡಿದ್ದು ಯಾಕೆ ಅಂತ ಗೊತ್ತಾ? ನಾನು ಮಾತನ್ನು ಪ್ರಾರಂಭಿಸಬೇಕೆಂದುಕೊಂಡಿದ್ದೆ. ಆದರೆ ನನ್ನ ಮನದಿಂಗಿತವನ್ನರಿತುಕೊಂಡವಳಂತೆ ನಾನು ಮನಸ್ಸಿನಲ್ಲಿಯೇ ಕೇಳಬೇಕೆಂದುಕೊಂಡಿದ್ದ ಪ್ರಶ್ನೆಗಳನ್ನು ಚೈತ್ರಳೇ ಕೇಳಿದ್ದಳು. ಅವಳಿಷ್ಟು ನೇರವಾಗಿ ವಿಷಯ ಪ್ರಸ್ತಾಪನೆ ಮಾಡಬಹುದೆಂದು ನಾನು ಕಲ್ಪಿಸಿಯೇ ಇರಲಿಲ್ಲ. ಯಾಕೆ ಅನುಮಾನಿಸುತ್ತಾ ಚುಟುಕಾಗಿ ಕೇಳಿದೆ. ಅದನ್ನು ನಿಮಗಿವತ್ತು ಹೇಳಬೇಕು, ಹೇಳ್ತೇನೆ. ಆದರೆ ನೀವು ನನ್ನನ್ನು ನೀವು ಅಂತ ಕರಿಬೇಡಿ, ನೀನು ಅಂತ ಏಕವಚನದಲ್ಲಿ ಕರೀರಿ ಸಾಕು, ಓಕೆ? ಅವಳ ಮಾತಿಗೆ ಒಪ್ಪಿಕೊಂಡು ಸರಿ ನೀನೇ ಹೇಳು ಎಂದೆ. ಅವಳು good, I like you very much, now and ever ಎಂದು ಕಿಲಕಿಲನೆ ನಗುತ್ತಾ ಹೇಳಿದಾಗ ನಾನು ಅತಿಯಾದ ಪ್ರತಿಕ್ರಿಯೆ ಏನನ್ನೂ ತೋರದೆ ಹುಳ್ಳಗೆ ಒಮ್ಮೆ ನಕ್ಕೆ. ಅವಳೂ ನನ್ನಿಂದ ಅದೇ ಮಾತನ್ನು ನಿರೀಕ್ಷಿಸಿದ್ದರೆ ಅವಳಿಗೆ ನಿರಾಸೆಯಾಗಿತ್ತು. ಆದರೆ ಅವಳಿಗೆ ಅದರಿಂದೇನೂ ಹೆಚ್ಚಿನ ಬೇಸರವಾದಂತೆನಿಸಲಿಲ್ಲ. ಅವಳಾಗಿಯೇ ವಿಷಯಾಂತರ ಮಾಡಲು, ನೀವು ಬ್ಲ್ಯಾಕ್ ಬೆಲ್ಟ್ ಇನ್ ಕರಾಟೆ ಅಲ್ವಾ ಎಂದಾಗ ಅವಳ ಈಗಿನ ಪ್ರಶ್ನೆಗೂ ಮೊದಲು ಪ್ರಸ್ತಾಪನೆ ಮಾಡಿದ ವಿಷಯಕ್ಕೂ ಯಾವುದೋ ಸಂಬಂಧವಿರಬಹುದೇ ಎಂದು ಶಂಕಿಸಿದೆ. ಹೌದು, ನಾನು ಬ್ಲ್ಯಾಕ್ ತಗೊಂಡಿದ್ದೀನಿ ಅಂತ ನಿಮಗೆ, ಸಾರಿ, ನಿನಗೆ ಎರಡನೇ ಲೆಟರ್ನಲ್ಲಿ ಬರೆದಿದ್ದೆ ಅಲ್ವಾ? ನನಗೆ ಚೆನ್ನಾಗಿ ನೆನಪಿದೆ. ಆ ಪತ್ರವನ್ನು ಓದಿದ ಚೈತ್ರ ನನಗೆ ಪ್ರತ್ಯುತ್ತರ ಬರೆಯುತ್ತಾ ತಾನು ಕರಾಟೆಯನ್ನು ತುಂಬ ಇಷ್ಟಪಡುವುದಾಗಿಯೂ ತನ್ನ ಸುತ್ತ ಹಬ್ಬಿದ ಬಲೆಯೊಂದನ್ನು ಹರಿದು ಹಾಕಲು ಪ್ರಯತ್ನಿಸುತ್ತಿರುವುದಾಗಿಯೂ ಬರೆದಿದ್ದಳು. ಆದರೆ ಅದನ್ನು ಆಗ ಅಷ್ಟೊಂದು ಆಳವಾಗಿ ಯೋಚಿಸುವ ಗೊಡವೆಗೂ ನಾನು ಹೋಗಿರಲಿಲ್ಲ. ಆ ಎರಡು ಸಾಲಿನ ಅರ್ಥ ಆಗ ಹೊಳೆಯದಿದ್ದರೂ ಈಗ ಯಾವುದೋ ಒಂದು ಎಳೆ ಇಲ್ಲಿಯೇ ಇರುವುದು ಅಸ್ಪಷ್ಟವಾಗಿ ಗೋಚರಿಸುತ್ತಿತ್ತು.
ಹೌದು, ಸೆಕೆಂಡ್ ಲೆಟರ್ನಲ್ಲಿ ಬರೆದಿದ್ರಿ. ನೀವದನ್ನು ತಿಳಿಸಿದ ಮೇಲೆ ನಮ್ಮ ಫ್ರೆಂಡ್ಶಿಪ್ ಇನ್ನೂ ಜಾಸ್ತಿ ಆಗಲಿ ಅಂತ ನಿಮ್ಮ ಜೊತೆ ಕರೆಸ್ಪಾಂಡೆನ್ಸ್ ಜಾಸ್ತಿ ಮಾಡಿದೆ. ಹಾಗೆ ನೋಡಿದ್ರೆ ಒಂದು ರೀತಿಲಿ ನಾನು ಸ್ವಾರ್ಥಿ, ಆದರೆ ನನ್ನ ಸ್ವಾರ್ಥದಲ್ಲಿ ಕೂಡ ಒಂದು ಸದ್ಭಾವನೆ ಇದೆ. ಚೈತ್ರಳಲ್ಲಿ ಸ್ವಾರ್ಥದ ಅಂಶವಿರುವುದು ನನಗಾಗಲೇ ಅರಿವಾಗಿದ್ದರೂ ಅವಳು ಹೇಳುತ್ತಿರುವ ಸದ್ಭಾವನೆಯ ಬಗ್ಗೆ ಈಗೇನನ್ನೂ ಹೇಳಲಾಗುವುದಿಲ್ಲ. ಹಾಗೆ ಹೇಳುತ್ತಾ ಹೋದರೆ ಮಾನವರಲ್ಲಿ ಯಾರು ಸ್ವಾರ್ಥಿಗಳಲ್ಲ? ಯಾವೊಬ್ಬನಾದರೂ ತನ್ನ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಹೋಗದೆ ನಾನು ಸ್ವಾರ್ಥಿ ಅಲ್ಲ ಎಂದು ಎದೆ ಮುಟ್ಟಿ ಹೇಳಿಕೊಳ್ಳಲು ಸಾಧ್ಯವೇ? ಚೈತ್ರಳ ಬುದ್ಧಿಯನ್ನೇ ಅತಿಶಯವಾಗಿ ಹೇಳ ಹೊರಟರೆ ನಿನ್ನಲ್ಲಿಯೂ ಸ್ವಾರ್ಥದ ಅಂಶ ಲೇಷ ಮಾತ್ರವೂ ಇಲ್ಲವೇ ಎಂದು ನನ್ನ ಆತ್ಮವೇ ನನಗೆ ಪ್ರಶ್ನಿಸಿದರೆ ಏನೆಂದು ಉತ್ತರಿಸಲಿ? ನಾವೆಲ್ಲರೂ ನಿಜವಾಗಿ ಸ್ವಾರ್ಥ ಸಾಧಕರೇ. ಒಬ್ಬೊಬ್ಬರದು ಒಂದೊಂದು ರೀತಿ, ಪ್ರತಿಯೊಬ್ಬರದು ಹಲವು ಮುಖ, ಹಲವು ಗುರಿ ಅಷ್ಟೆ. ಮಾತನಾಡುತ್ತಾ ನಾವಿಬ್ಬರೂ ನೀರಿನ ತೀರಕ್ಕೆ ಬಂದಿದ್ದೆವು. ಆದರೆ ನಾನು ಅವಳ ಸ್ವಾರ್ಥದ ಸದ್ಭಾವನೆಯ ಬಗೆಗೆ ಚಿಂತನೆ ಮಾಡುತ್ತಾ ಸುಮ್ಮನೆ ನಿಂತಿದ್ದೆ. ಇದು ಬಹುತೇಕ ಚೈತ್ರಾಳ ಮನಸ್ಸಿಗೆ ಬೇಸರ ತರಿಸಿರಬೇಕು. ಅವಳೇ ವಿಷಯಾಂತರ ಮಾಡಲು ಬೇರೆಡೆಗೆ ಗಮನ ಸೆಳೆಯಲು ಪ್ರಯತ್ನ ಮಾಡಿದಳು. ಇಲ್ನೋಡಿ, ಇದನ್ನ ನಾವು ತೆಪ್ಪ ಅಂತೇವೆ. ಬಾಳೆಯ ಮರಗಳನ್ನು ಸೇರಿಸಿ ಮಾಡಿದ್ದು. ದೋಣಿ ಹಾಗೆ ಇದರ ಮೇಲೆ ಹೋಗ್ಬೋದು ಎಂದಾಗ ಆ ಕಡೆಗೆ ಓಡಿದೆ. ಒಂದೇ ನೆಗೆತಕ್ಕೆ ಹಾರಿ ತೆಪ್ಪದ ಮೇಲೆ ನಿಂತಾಗ ತೆಪ್ಪ ಹೆಬ್ಬಾವಿನ ಹಾಗೆ ನಿಧಾನ ಓಲಾಡಿತು. ಹಿಂದೆಯೇ ಚೈತ್ರಳು ಬಂದು ತೆಪ್ಪ ಏರಿಕೊಂಡಳು. ನಾನು ದೋಣಿಯನ್ನು ನೋಡಿದ್ದೆ, ಅದರಲ್ಲಿ ತೇಲಿದ್ದೆ. ಅದೇ ಆಧಾರದ ಮೇಲೆ ತೆಪ್ಪದ ಮೇಲೆಯೇ ಇದ್ದ ಹುಟ್ಟನ್ನು ಎತ್ತಿಕೊಂಡು ನೀರನ್ನು ಬಗೆಯತೊಡಗಿದೆ. ಆದರೆ ತೆಪ್ಪ ದೋಣಿಯ ಹಾಗೆ ವೇಗವಾಗಿ ಹೋಗುತ್ತಿರಲಿಲ್ಲ. ಆದರೂ ಪ್ರಯತ್ನಿಸಿ ನಡುಗುಡ್ಡೆಯ ಹತ್ತಿರ ತೆಪ್ಪ ಸಾಗಿಸಿದ್ದೆ. ನಾವು ತೆಪ್ಪ ಏರಿದ ತೀರದಿಂದ ನಡುಗಡ್ಡೆ ಸುಮಾರು 2 ಫರ್ಲಾಂಗ್ ದೂರವಿರಬಹುದು ಅಷ್ಟೆ. ಇನ್ನೇನು ನಡುಗಡ್ಡೆ ತೀರ ಹತ್ತಿರವಾಯಿತು ಎನ್ನುತ್ತಿರುವಾಗ ನನಗೆ ಇದ್ದಕ್ಕಿದ್ದ ಹಾಗೆ ಹಾಗೇಕೆನಿಸಿತೋ ತಿಳಿಯದು. ಛೇ, ಚೈತ್ರ ನನ್ನ ಎಡಗೈಯನ್ನು ನೋಡಬಾರ್ದು ಎಂದುಕೊಂಡು ಆ ಕೈಯನ್ನು ಹುಟ್ಟಿನಿಂದ ಬಿಟ್ಟೆ. ನಾನು ಕೈ ತೆಗೆಯುವುದಕ್ಕೂ ಚೈತ್ರ ನನ್ನ ಎಡಗೈ ಹಿಡಿದುಕೊಳ್ಳುವುದಕ್ಕೂ ಸರಿಯಾಯಿತು. ಒಂದು ಕ್ಷಣ ನನ್ನಷ್ಟಕ್ಕೆ ನನಗೇ ಏನಾಯಿತೆಂದು ಹೇಳಲಾಗುವುದಿಲ್ಲ. ಆದರೂ ನನ್ನ ಕೈಕಾಲುಗಳು ಕಂಪಿಸುತ್ತಿದ್ದವು. ಅದು ಮಾತ್ರ ಚೆನ್ನಾಗಿ ಬಲ್ಲೆ. ಚೈತ್ರ ನನ್ನ ಎಡಗೈಯನ್ನು ಹಿಡಿದುಕೊಂಡು ಕೇಳಿದಳು, ನಿಮ್ಮ ಕೈ ಬೆರಳು?
ನಿಜ, ನನ್ನ ಎಡಗೈಯಲ್ಲಿ ಕಿರುಬೆರಳು ಅರ್ಧ ಮಾತ್ರ ಇತ್ತು, ಉಳಿದರ್ಧ. ಆದರೆ ಚೈತ್ರಳಿಗೆ ಉತ್ತರಿಸಲೇಬೇಕು. ಎಂತಹ ಸಂದಿಗ್ಧಕ್ಕೆ ಸಿಲುಕಿದೆ ನಾನು. ಮೊದಲ ಬಾರಿಗೆ ಸುಳ್ಳು ಹೇಳಬೇಕಾಗಿ ಬಂದಿದೆ, ಅದೂ ಸ್ನೇಹಿತೆಯೊಂದಿಗೆ. ಅಯ್ಯೋ ದೇವರೇ ಎಂದು ನನಗೆ ಇಲ್ಲದ, ನಾನು ನಂಬದ ದೇವರನ್ನು ಅಯಾಚಿತವಾಗಿ ಕೋಗರೆದುಕೊಂಡೆ. ಆಪತ್ತಿನಲ್ಲಿ ನಮಗೆ ಯಾರೂ ಸಹಾಯಕರಾಗಲಾರರು. ಅಂಥದರಲ್ಲಿ ನನಗೆ ನಂಬಿಕೆಯೇ ಇಲ್ಲದ ದೇವರು ಎಲ್ಲಿಂದ ಬಂದಾನು? ದೇವರು ಬಾರದಿದ್ದರೂ ನಾನು ಉತ್ತರಿಸುವುದು ಅನಿವಾರ್ಯ. ಇಲ್ಲದಿದ್ದಲ್ಲಿ ಇದೊಂದೇ ವಿಷಯವೇ ಚೈತ್ರಳ ಸಹನೆ ಕೆಣಕುವ ಮಟ್ಟಕ್ಕೂ ಹೋಗಿಬಿಡಬಹುದು. ಅದಕ್ಕಾಗಿಯೇ ಮೊತ್ತ ಮೊದಲ ಬಾರಿಗೆ ಸುಳ್ಳಿನ ಸರಪಳಿಯನ್ನು ಸೇರಿಸುತ್ತಾ ಚೈತ್ರಳಿಗೆ ಉತ್ತರಿಸಿದೆ. ಆಗ ನಾನು ಸಣ್ಣವನಿದ್ದೆ. ಸಣ್ಣವನು ಅಂದರೆ ಸುಮಾರು 10-12 ವರ್ಷ ವಯಸ್ಸಾಗಿತ್ತು. ಆಗ ನನ್ನ ಅಕ್ಕನ ಮದುವೆ ದಿಬ್ಬಣಕ್ಕೆ ಬಸ್ಸಲ್ಲಿ ಹೋಗಿದ್ದೆವು. ಬಸ್ನಿಂದ ಇಳಿಯೋ ಹೊತ್ತಿಗೆ ಯಾವುದೋ ಒಂದು ಮೊಳಗೆ ನನ್ನ ಕೈ ಬೆರಳಲ್ಲಿದ್ದ ರಿಂಗ್ ಸಿಕ್ಕಿಬಿಡಿತು. ಬಸ್ಸಿನ ತುಂಬ ಇದ್ದ ಜನ ದೂಡ್ಕೊಂಡೇ ಕೆಳಗಿಳಿದ್ರು. ನಾನು ಇಳಿದೆ ಅನಾಯಾಸವಾಗಿ. ರಿಂಗ್ನ ಹಿಡ್ಕೊಂಡಿದ್ದ ಮೊಳೆ ತಪ್ಪಿಲ್ಲ, ನನ್ನ ಬೆರಳು ಉಳಿಲಿಲ್ಲ. ಉಳಿದದ್ದು ಅರ್ಧ ಮಾತ್ರ, ಕುರುಹಿಗೆ ಅಷ್ಟೆ. ಹೇಳಿ ಮುಗಿಸಿದವನು ಚೈತ್ರಳ ಮುಖ ನೋಡಿದೆ. ಅವಳಿಗೂ ನೋವಾಗಿರಬೇಕು. ಅವಳ ದೃಷ್ಟಿ ದಿಗಂತದತ್ತ ನೆಟ್ಟಿತ್ತು. ನಾನು ಹೇಳಿದ್ದನ್ನು ನಂಬಿದಳೆಂದು ಖಾತ್ರಿ ಮಾಡಿಕೊಂಡೆ. ಭಯ ಮೂಡಿದ ಮುಖವನ್ನು ನನ್ನ ಕಡೆ ತಿರುಗಿಸಿ ಕೇಳಿದಳು, ಪ್ರಾಮಿಸ್? ನಾನು ಕ್ಷಣದಲ್ಲಿ ಬೆವರಿ ಹೋದೆ. ಆದರೂ ಅದನ್ನು ಮುಖದ ಚೆಹರೆಯಲ್ಲಿ ತೋರಿಸದೆ ಮುಚ್ಚಿಡಲು ಪ್ರಯತ್ನಿಸಿದೆ. ಆಡಿದ ಸುಳ್ಳನ್ನು ದೃಢೀಕರಿಸಲು ಮತ್ತೊಮ್ಮೆ ಸುಳ್ಳು ಹೇಳಬೇಕು. ನಾನು ಅದಕ್ಕೂ ಸಿದ್ಧನಾಗಬೇಕಾಯಿತು. ಪ್ರಾಮಿಸ್ ಎಂದೆ. ಆದರೂ ಚೈತ್ರ ನಂಬಿದಂತೆ ಕಾಣಲಿಲ್ಲ. ಮತ್ತೆ ಕೇಳಿದೆ, ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ? ಈಗ ಅಂಜುವುದು ಚೈತ್ರಳ ಸರದಿಯಾಗಿತ್ತು. ಇಲ್ಲ, ಹಾಗಲ್ಲ, ತಪ್ಪು ತಿಳಿಬೇಡಿ ಎಂದು ಮುಂದೆ ಏನನ್ನೋ ಹೇಳಬಯಸಿದವಳು ನಾವು ತೆಪ್ಪ ಏರಿ ಬಂದ ದಡದ ಕಡೆ ನೆಟ್ಟ ದೃಷ್ಟಿಯಿಂದ ನೋಡತೊಡಗಿದಳು. ಅವಳ ದೃಷ್ಟಿಯನ್ನೇ ಹಿಂಬಾಲಿಸಿ ನಾನೂ ನೋಡಿದೆ. ಆ ದಡದಲ್ಲಿ ಕಪ್ಪು ಬಣ್ಣದ ದೊಡ್ಡ ಹಳ್ಳಿ ನಾಯೊಂದು ನಿಂತಿತ್ತು. ಅದರ ಹೊರತು ಮತ್ತೇನೂ ವಿಶೇಷವೆನಿಸಲಿಲ್ಲ. ಚೈತ್ರ ಎನ್ನುತ್ತಾ ಅವಳ ಭುಜದ ಮೇಲೆ ಕೈ ಹಾಕಿದೆ. ಸರಕ್ಕನೆ ನನ್ನ ಕಡೆಗೆ ತಿರುಗಿ ನನ್ನ ಮುಖವನ್ನೇ ನೋಡತೊಡಗಿದ ಚೈತ್ರಳಿಗೆ ಏನು ಹೇಳಬೇಕೆಂದು ತಿಳಿಯದೆ ಸ್ವಲ್ಪ ಹೊತ್ತು ಸುಮ್ಮನೆ ನಿಂತೆ. ಆದರೂ ಅವಳಿಂದ ಮಾತು ಹೊರಡದಿದ್ದಾಗ, ಯಾಕೆ, ಏನಾಯ್ತು ಎಂದೆ. ನಾನು ಮನೆಯಿಂದ ಯಾರ ಜೊತೆಗಾದರೂ ಹೊರಗೆ ಹೊರಟ್ರೆ ಸಾಕು, ಆ ನಾಯಿ ಕಾಣುತ್ತಲ್ಲ ಅಲ್ಲಿ, ಅದು ನನ್ನನ್ನು ಫಾಲೋ ಮಾಡ್ತಾನೇ ಬರ್ತದೆ, ಯಾಕೆ ಅಂತ.
ಅದು ಏಕೆಂದು ನನಗಾದರೂ ಏನು ಗೊತ್ತು ಎಂದು ಬಾಯಿಗೆ ಬಂದ ಪ್ರಶ್ನೆಯನ್ನು ಅದುಮಿಕೊಂಡೆ. ಈ ಅನುಮಾನ ನನಗೆ ಇವತ್ತಿನವರೆಗೂ ಬಂದಿರಲಿಲ್ಲ. ಆದರೆ ಅದು ಏಕೋ ಏನೋ ಸಂಶಯ ಅನ್ನಿಸ್ತಾ ಇದೆ. ಅದರ ಹಿಂದೆ ಏನೋ ನಿಗೂಢತೆ ಇವತ್ತಿದೆ ಖಂಡಿತವಾಗಿಯೂ. ತಲೆ ಬುಡ ಗೊತ್ತಿಲ್ಲದ ನನ್ನ ಹತ್ರ ನಿಗೂಢತೆ ಇದೆ ಅಂದರೆ ನಾನೇನು ಹೇಳಿ ಹೇಳು? ಏನಿದೆ, ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಹುಡ್ಕೋದು ಕಷ್ಟ. ಅದು ನನ್ನಿಂದ ಖಂಡಿತ ಅಸಾಧ್ಯ. ಅದಕ್ಕಾಗಿಯೇ ನಾನು ನಿಮ್ಮನ್ನು ಇನ್ವೈಟ್ ಮಾಡಿದ್ದು. ಅಂದರೆ ಈ ಗೋಜಲುಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು ಎಂದು ಮನಸ್ಸಿನ ಮೂಲೆಯಿಂದ ಸಂದೇಶ ಬರುತ್ತಿದ್ದರೂ ಏಕೋ ಇಲ್ಲಿ ನನ್ನ ಸಹಾಯದ ಅಗತ್ಯತೆಯೂ ಇದೆ ಎನ್ನಿಸತೊಡಗಿತ್ತು. ಇಲ್ಲಿನ ಸುತ್ತಮುತ್ತ ಅಥವಾ ನಮ್ಮ ಸುತ್ತಮುತ್ತ ಒಂದು ಕಾರಸ್ಥಾನ ನಡೀತಾ ಇದೆ. ನನ್ನ ನಿಜವಾದ ಉದ್ದೇಶ ಅಂದರೆ ಅದನ್ನು ಭೇದಿಸಬೇಕು. ಇದು ನನ್ನೊಬ್ಬಳಿಂದಂತೂ ಸಾಧ್ಯವೇ ಇಲ್ಲ. ದಯವಿಟ್ಟು ನೀವು ನಿಮ್ಮ ಸ್ನೇಹಿತೆಗಾಗಿ ಸಹಾಯ ಮಾಡಬೇಕು. ಮೈ ಗಾಡ್, ನನ್ನ ಪಾಲಿಗೆ ದೊಡ್ಡ ಹೊಣೆ ಏರ್ತಿದೆ. ಇವೆಲ್ಲ ಗೊಂದಲಗಳು ನನಗ್ಯಾಕೆ? ಎಲ್ಲವನ್ನೂ ತೊಡೆದುಕೊಂಡು ಬಿಡಬೇಕು. ನೋ ವಿಶ್ವ, ವಿಶ್ವ ಇಲ್ಲ ಕಣೋ, ನಾನಿಲ್ಲಿರೋಲ್ಲ. I will come back. I want freedom. I want to be free. ಇದು ಆ ಕ್ಷಣದಲ್ಲಿ ನನ್ನಲ್ಲಿ ನಾನೇ ಅಂದುಕೊಂಡದ್ದು, ಬಯಸಿದ್ದು. ಆದರೆ ಮೂರ್ತಿ ಎನ್ನುತ್ತಾ ಚೈತ್ರ ನನ್ನೆದುರು ನಿಂತು ಭುಜದ ಮೇಲೆ ಕೈಯಿಟ್ಟು, ನಾನು ನಿಮ್ಮನ್ನು ಕರೆಸ್ಕೊಂಡಿದ್ದು ಇದಕ್ಕೆ. ಇದು ನಿಮ್ಮಿಂದ ಖಂಡಿತ ಸಾಧ್ಯ. ಪ್ಲೀಸ್ ನೀವಿದನ್ನು ಸಹಾಯ ಅಂತ ಬೇಕಾದರೂ ತಿಳಿಯಿರಿ. ನಾನು ಮತ್ತು ನಮ್ಮ ವಿಧಿ ನಿಮಗೆ ಹಾಕ್ತಾ ಇರೋ ಸವಾಲು ಅಂತ ಬೇಕಾದರೂ ಇಟ್ಕೊಳ್ಳಿ. ದಯವಿಟ್ಟು ನೀವಿದನ್ನು ಇನ್ವೆಸ್ಟಿಗೇಟ್ ಮಾಡಲೇಬೇಕು. ಇದನ್ನು ಬುಡ ಸಮೇತ ಕಿತ್ತು ಹಾಕಬೇಕು. ಹೇಳಿ, ನಾನು ನಿಮ್ಮ ಮೇಲೆ ಇಟ್ಟ ನಂಬಿಕೆನ ಸುಳ್ಳು ಮಾಡ್ತೀರಾ? ಸವಾಲನ್ನು ಕೈ ಬಿಡ್ತೀರಾ? ಮೊದಲಿನ ಎಲ್ಲ ಮಾತುಗಳೇ ಆಗಿದ್ದರೆ ನಿರ್ಲಕ್ಷ್ಯ ಮಾಡಿ ನಾಳೆ ಊರಿಗೆ ಹೋಗ್ತೀನಿ ಎಂದು ಹೇಳಿಬಿಡುತ್ತಿದ್ದನೇನೋ. ಆದರೆ ಸವಾಲು ಎಂದ ತಕ್ಷಣ ನನ್ನ ದೇಹದ ಯಾವ ಮೂಲೆಯಲ್ಲಿಯೋ ಇದುವರೆಗೂ ಮುದುಡಿ ಕುಳಿತಿದ್ದ ದೈತ್ಯ ಧುತ್ತನೆ ಪ್ರತ್ಯಕ್ಷನಾಗಿ ನಿಂತ. ಸವಾಲನ್ನೆಂದಿಗೂ ಸಾಹಸದಿಂದ ಎದುರಿಸುವುದು ನನ್ನ ಗುರಿ ಎನ್ನುವವನಂತೆ ನುಗ್ಗಿ ನಿಂತ ಶಕ್ತಿ ಸಂಚಯದಿಂದ ವಿಕಾರವಾಗಿ ಒಮ್ಮೆ ಅರಚಿದೆ. ನನ್ನ ಕಿರುಚುವಿಕೆಯಿಂದ ಚೈತ್ರ ಗಾಬರಿಗೊಂಡಳೋ ಏನೋ, ನನಗದರ ಅರಿವಾಗಲಿಲ್ಲ. ಸವಾಲಿರೋದೇ ಸಾಹಸಿಗಳಿಗಾಗಿ. ನಾನದನ್ನು ಎದುರಿಸ್ತೇನೆ, ಪ್ರಾಮಿಸ್ ಎನ್ನುತ್ತಾ ಚೈತ್ರಳ ಕೈ ಮೇಲೆ ಕೈಯಿಟ್ಟು ಭರವಸೆ ನೀಡಿದೆ. ಉಕ್ಕಿದ ಸಂತೋಷವನ್ನು ತಡೆ ಹಿಡಿದುಕೊಳ್ಳಲಾರದೆ ಚೈತ್ರ ನನ್ನನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ತಲೆ ನೇವರಿಸುತ್ತಾ ಹಣೆಗೆ ಮುತ್ತಿಟ್ಟೆ.
ನಾನು ಎಂದೂ ಯಾವ ಹುಡುಗಿಯರಿಗೂ ಮರುಳಾಗಿದ್ದವನಲ್ಲ. ನನ್ನ ಕೆಲವು ಸಹಪಾಠಿಗಳ ದೃಷ್ಟಿಯಲ್ಲಿ ಒಬ್ಬ ಸನ್ಯಾಸಿ ನಾನು. ಆದರೆ ಈ ದಿನ ಏಕೆ ಮೈಮರೆಯುತ್ತಿದ್ದೇನೆ? ಛೇ, ನನ್ನಿಂದ ಅಚಾತುರ್ಯ ಖಂಡಿತವಾಗಿಯೂ ಆಗಕೂಡದು ಎನಿಸಿ ಸಾರಿ ಎನ್ನುತ್ತಾ ಚೈತ್ರಳ ಕೈಬಿಟ್ಟು ಹೋಗೋಣ್ವಾ ಎಂದೆ. ಹೋಗೋಣ, ಆದರೆ ದಯವಿಟ್ಟೊಂದು ಮಾತು ಎನ್ನುತ್ತಾ ಅವಳು ಮಾತನ್ನು ಮಧ್ಯೆ ತಡೆದಾಗ ಏನು ಎನ್ನುವಂತೆ ಕಣ್ಣು ಹುಬ್ಬಿನಿಂದ ಕೇಳಿದೆ. ನಾನು ಗಳಿಸಿದ ಕೆಲವು ಮಾಹಿತಿಗಳಿವೆ, ಅದನ್ನು ನಿಮಗೆ ಹೇಳ್ತೇನೆ. ಇದು ನಿಮಗೆ ಮುಂದೆ ಅನುಕೂಲ ಆಗಬಹುದು, ಆಯ್ತಾ ಎಂದಳು. ಸರಿ ಎನ್ನುತ್ತಾ ತೆಪ್ಪ ಏರಿದೆ. ಈಗ ನನ್ನ ತಲೆಯಲ್ಲಿ ಈಜಬೇಕೆಂಬುದಾಗಲಿ ನಿಸರ್ಗ ಸೌಂದರ್ಯವನ್ನು ನೋಡುತ್ತಾ ನಿಲ್ಲಬೇಕೆಂದಾಗಲಿ ವಿಚಾರವೇ ಆಗಿರಲಿಲ್ಲ. ಏಕೆಂದರೆ ನನಗೆ ಮಹತ್ತರ ಹೊಣೆಯೊಂದು ಹೆಗಲಿಗೇರಿದೆ ಎಂಬುದು ನನಗೊಬ್ಬನಿಗೇ ಗೊತ್ತು. ಸರಸರನೆ ಹುಟ್ಟು ಹಾಕುತ್ತಾ ಈಚೆ ದಡಕ್ಕೆ ಬಂದೆ. ನನಗೆ ಈಗ ಆತುರವಾಗುತ್ತಿರುವುದು ಚೈತ್ರ ಗಳಿಸಿದ ಮಾಹಿತಿಯನ್ನು ಪಡೆದುಕೊಳ್ಳಬೇಕಿತ್ತು. ಆದರೆ ವಿಧಿಗೆ ಆತುರದ ಅಗತ್ಯತೆ ಇರಲಾರದು. ಅದಕ್ಕಾಗಿಯೇ ಅದು ನನಗೆ ಆಗಾಗ ಪ್ರತಿಕೂಲವಾಗುತ್ತದೆ ಎಂಬುದರ ಅರಿವು ನನಗೆ ಮೊದಲ ಬಾರಿಗೆ ಆದದ್ದು ನಾವು ಈಚೆ ದಡಕ್ಕೆ ಬಂದಾಗ. ಅದೇ ಕಪ್ಪು ಬಣ್ಣದ ಜೂಲು ನಾಯಿ ನಮ್ಮನ್ನು ಅಟ್ಟಿಸಿಕೊಂಡು ಬರುವಂತೆ ಓಡಿ ಬಂದು, ಆದರೆ ನಮ್ಮ ಹತ್ತಿರ ಬರದೆ ನಾಲ್ಕಾರು ಮಾರು ದೂರದಲ್ಲಿ ನಿಂತಾಗ ನನಗೂ ಆ ನಾಯಿಯ ಬಗ್ಗೆ ಸಂಶಯವಾಯಿತು. ಜೇಬನ್ನು ತಡಕಾಡಿದೆ. ಎಡದ ಜೇಬಿನಲ್ಲಿ ಚಾಕ್ಲೇಟ್ ಒಂದು ಇತ್ತು. ತೆಗೆದು ಕಾಗದ ಬಿಚ್ಚಿ ನಾಯಿಯ ಹತ್ತಿರ ಸರಿದೆ. ಆ ನಾಯಿಯ ಮುಂದೆ ಎಸೆದೆ. ತಿನ್ನುವ ಆಸೆಯಲ್ಲಿ ನಾಯಿ ಚಾಕಲೇಟಿಗೆ ಗಬಕ್ಕನೆ ಬಾಯಿ ಹಾಕಿ ಚಾಕಲೇಟನ್ನು ತಿನ್ನತೊಡಗಿತು. ಇನ್ನೂ ಹತ್ತಿರ ಸರಿದು ನಾಯಿಯ ಹತ್ತಿರ ನಿಂತೆ. ಆ ನಾಯಿಯ ಕೊರಳ ಪಟ್ಟಿಯ ಅಡಿಭಾಗದಲ್ಲಿ ಕೊರಳ ಪಟ್ಟಿಗೆ ಸೇರಿದಂತೆ ಏನೋ ಒಂದು ಸಣ್ಣ ವಸ್ತುವಿರುವಂತೆ ಕಂಡಿತು. ಛಕ್ಕನೆ ಕೈ ಹಾಕಿ ನಾಯಿಯ ಕೊರಳ ಪಟ್ಟಿಯನ್ನು ಹಿಡಿದು ಕಂಡಿದ್ದ ವಸ್ತುವನ್ನು ಕಿತ್ತು ಕೈಗೆ ತೆಗೆದುಕೊಂಡೆ. ಆ ನಾಯಿ ಸ್ವಲ್ಪ ಕೊಸರಾಡಿತಾದರೂ ಅದರ ಹಾರಾಟವೇನೂ ನಡೆಯಲಿಲ್ಲ. ನನ್ನ ಈ ವರ್ತನೆ ಚೈತ್ರಳಿಗೆ ಆಶ್ಚರ್ಯವನ್ನುಂಟು ಮಾಡಿತ್ತೋ ಏನೋ. ಆದರೆ ಸ್ವೀಕರಿಸಿದ ಸವಾಲಿನಲ್ಲಿ ಒಂದನೆಯ ಮೆಟ್ಟಿಲನ್ನು ನಾನು ಏರಿದ್ದೆ. ಕೈಗೆ ಸಿಕ್ಕಿದ್ದು ಆ ನಾಯಿಯ ಕೊರಳಪಟ್ಟಿಯಲ್ಲಿದ್ದ ಟ್ರಾನ್ಸ್ಮಿಟರ್ ಆಗಿತ್ತು. ಅಂದರೆ ಯಾರೋ ನಮ್ಮ ಸಂಭಾಷಣೆಯನ್ನು ಹೊಂಚಿ ಕೇಳಲು ಬಯಸಿ ಮಾಡಿದ ಸರಳವಾದ ಪ್ಲಾನ್. ಇನ್ನು ಮುಂದೆ ನಾನು ಕೇರ್ಫುಲ್ ಆಗಿರಬೇಕು ಎಂಬುದಕ್ಕೆ ಇದು ಎಚ್ಚರಿಕೆ ಕೊಟ್ಟಂತಾಯಿತು. ಮೈ ಗಾಡ್, ಇಂತಹ ಕೊಂಪೆ ಪ್ರದೇಶದಲ್ಲೂ ಕಾರಸ್ಥಾನ್ಗಳು ನಡೆದಿವೆಯೇ?